ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನಿವತ್ತು ಕನಕಪುರ ಟು ರಾಮನಗರ ಮೇನ್ ರೋಡಲ್ಲಿರುವಂಥ ವೀರಭದ್ರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು. ಆ ದೇವಸ್ಥಾನದಲ್ಲಿ ಏನು ಇಂಪಾರ್ಟೆಂಟ್ ಆಯಿತು, ದೇವಸ್ಥಾನ ಯಾವ ಥರ ಆಯಿತು, ಆ ದೇವಸ್ಥಾನದ ಬಗ್ಗೆ ನಾನು ಸ್ವಲ್ಪ ನಿಮಗೆ ವಿಷಯನ ತಿಳಿಸೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗೆ ನಿಮಗೆ ವಿಡಿಯೋ ಮಾಡ್ಕೊಂಡು ಹೋಯ್ತಾ ಹೋಯ್ತಾನೆ ವಿಷಯನ ಹೇಳ್ಕೊಂಡು ಹೋಗ್ತೀನಿ. ಏನು ಪ್ರಾಮುಖ್ಯತೆ ಇದೆ, ಎಲ್ಲಿದೆ ಅದು ಅನ್ನೋದನ್ನ ನಿಮ್ಗೆ ಫುಲ್ ಡೀಟೇಲ್ ನಾನು ಕೊಡ್ತೀನಿ ನನ್ನ ಸ್ನೇಹಿತರೆ. ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ. ಸ್ನೇಹಿತರೆ, ನಾನು ಹಿಂದೆ ನಾನು ನಿಮ್ಗೆ ಹೇಳ್ದಂಗೆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನ ಯಾವುದು, ಯಾವ ರೀತಿ ಅದೇ, ಎಷ್ಟು ವರ್ಷದಿಂದ ಅದೇ ಅಂತ ಫುಲ್ ಡೀಟೇಲ್ ನಮ್ಗೆ ಗೊತ್ತಿದ್ದರು. ಅವರು ಪೂಜೆ ಮಾಡಿದಂಥ ದೇವಸ್ಥಾನದ ಅರ್ಚಕರು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಬುದ್ಧಿಯಿಂದ ಅವ್ರು ಪೂಜೆ ಮಾಡ್ತಾವ್ರಂದ್ರೆ ಅವ್ರು ಒಳ್ಳೆತನ ಎಷ್ಟು ಅನ್ನೋದು ಗೊತ್ತಾಯ್ತದೆ. ಅಂತ ಅವರು ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಸ್ವಾಮಿ, ಈ ದೇವಸ್ಥಾನದ ಬಗ್ಗೆ ನಮ್ಮ ಜನಗಳಿಗೆ ಹೊಸ ಮನವರಿಕೆ ಆಗೋ ಥರ ನೀವು ತಿಳಿಸ್ಕೊಡಿದೀವಿ.
ಸರ್, ಇದು ತುಂಬಾ ಪುರಾತನ ಕಾಲದ್ದು, ಅಂದ್ರೆ ಒಂದು ಆರುನೂರು ವರ್ಷ ಇತಿಹಾಸ ಹೊಂದಿರುವಂತ ದೇವಸ್ಥಾನ.
ಹ್ಮ್
ಇಲ್ಲಿ ಒಂದು ಮೂಲ ವಿಗ್ರಹ ಇತ್ತು. ಈಗ ಅದನ್ನೆಲ್ಲ ಒಂದು ತೆಗೆದು ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಮೂಲ ವಿಗ್ರಹ ಬಂದು ಕೆಳಗಡೆ ಇಟ್ಟಿದ್ದಾರೆ.
ಹ್ಮ್
ತುಂಬಾ ಒಂದು ಆರ್ನೂರು ಆರ್ನೂರು ವರ್ಷ ಕಳೆದಂತ ದೇವಸ್ಥಾನ ಇದು.
ಹ್ಮ್
ಇದು ಬಂದು ಎರಡು ಗ್ರಾಮಕ್ಕೆ ಸೇರುವಂತ ದೇವಸ್ಥಾನ.
ಯಾವ್ಯಾವ ಊರಿಗೆ
ಆ, ಸಬ್ಕೆರೆ, ಕೋಟಹಳ್ಳಿ ಎಂಬ ಎರಡು ಗ್ರಾಮಕ್ಕೆ ಸೇರಿರ್ತದೆ, ಒಳಪಟ್ಟಿರ್ತದೆ.
ಸೇರ್ತದೆ?
ಒಂದು ವರ್ಷ ಅವರು ಒಂದು ಜಾತ್ರೆ ಮಾಡ್ತಾರೆ, ಒಂದು ವರ್ಷ ಇವರು ಜಾತ್ರೆ ಮಾಡ್ತಾರೆ. ಹಂಗಾಗಿ ಇಬ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗ ಮುಜರಾಯಿಗೂ ಸೇರಿದೆ, ಮುಜರಾಯಿಗೂ ಸೇರಿ ಮುಜರಾಯಿಗೂ ಸೇರಿ ಬೀಗರಣ ದೇವಸ್ಥಾನ ಹೊಂದ್ಕೊಂಡಿದೆ.
ಸೇರಿದೆ, ಗುಜರಾತಿಗೂ ಸೇರಿದೆ ಇದು. ಹ್ಮ್
ಇದು ಗುಹೆ ಗುಹೆ ಗುಹೆಯಲ್ಲಿ ಪ್ರವೇಶವಾಗಿರ್ತದೆ.
ಒಂದೇ ಏಕಾಶಿಲ ಬಂಡೆ ಇದು.
ಏ- ಏಕಾಶಿಲ ಬಂಡೆಯಲ್ಲಿ ಸ್ವಾಮಿ ಉದ್ಭವವಾಗಿ ಇಲ್ಲಿ ನೆಲೆಸಿರ್ತಾರೆ.
ಹ್ಮ್
ನೆಲೆಸಿರ್ತಕ್ಕಂಥದ್ರಲ್ಲಿ ಈಗ ಬಂದವರಿಗೆ ತುಂಬಾ ಕಂಗ ಕಂಕಣ ಭಾಗ್ಯದವರಿಗೆ ಮದುವೆಗಳಾಗ್ತಾ ಇದೆ, ಮಕ್ಕಳು ಇದ್ದವರಿಗೆ ದೊಣೆಯಲ್ಲಿ ಹಾಕಿ ನೀರಲ್ಲಿ ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಎಲ್ಲಿ ಎಲ್ಲಿ ಸೋಣೆಯಲ್ಲಿ?
ದೊಣೆ ಇಲ್ಲಿದೆ ಸರ್, ಇಲ್ಲಿ ಸ್ವಲ್ಪ ದೂರ ದೊಣೆ ಇದೆ.
ಹ್ಮ್
ಅದೆಲ್ಲ ಕೂರಿಸಿ ಮಕ್ಕಳು ಬಗ್ಗೆ ಇದ್ದವರಿಗೆ ನೀರಲ್ಲಿ ಹಾಕೊಡ್ತಾ ಇದ್ದೀವಿ.
ಹ್ಮ್ ಮಕ್ಕಳ ಬಗ್ಗೆ ಆಯ್ತಾ ಇದೆ.
ಅವ್ರಿಗೆ ಭಗವಂತ ಮಕ್ಕಳ ಬಗ್ಗೆ ಕರುಣಿಸ್ತಾವನೆ.
ಹ್ಮ್
ಆಮೇಲೆ ಇಲ್ಲಿ ಸರ್, ಇಲ್ಲಿ ಭೂತ ಪ್ರೇತಗಳು, ಅವಕ್ಕೆ ಇಲ್ಲಿ ಕಲ್ಲುಗಳು ಅಂತ ಮಾಡ್ತಾ ಇದ್ದೀವಿ.
ಹ್ಮ್ ದೇವ ಹ್ಮ್
ಅಂತವಕ್ಕೆಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ ಭಗವಂತನಿಂದ. ಹಿಂಗೆ ಮುಂದೆಗಳು.
ಈ ದೇವಸ್ಥಾನ ಎಲ್ಲಿದೆ? ಅಡ್ರೆಸ್ ಹೇಳಿದ್ವಿ, ಪಕ್ಕ ಇದೆ ಅಡ್ರೆಸ್.
ಇದು ರಾಮನಗರ ಜಿಲ್ಲೆ, ಕೈಲಾಂಚ ಹೋಬಳಿ, ಅವಿರಳ್ಳಿ ಪೋಸ್ಟ್, ಕೋಟಳ್ಳಿ ಗ್ರಾಮ, ಸಬ್ಕೆರೆ ಗ್ರಾಮ ಎರಡರಿಗೂ ಸೇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಗ್ರಾಮದಲ್ಲಿ ಸ್ವಲ್ಪ ಹಾಸನದ ಒಳ್ಳೆ ಒಂದು ಅರ್ಧ ಕಿಲೋಮೀಟರ್ ಮುಂದೆ ಗೊತ್ತು ಅಂದ್ರೆ ಶ್ರೀರಾಬಾದ ಸನ್ನಿಧಿ ಇದೆ.
ವೀರಭದ್ರ ಸ್ವಾಮಿ ದೇವಸ್ಥಾನ.
ಇವರು ಬಲಭಾಗದಲ್ಲಿ ಭದ್ರಕಾಳನ್ನು ನೆಲೆಸಿದ್ದಾರೆ.
ಹ್ಮ್
ಪ್ರಸನ್ನ ಗಣಪತಿ ಇದೆ. ಕೆಳಗಡೆ ಚೂಡಲಿಂಗೇಶ್ವರ, ಜ್ಯೋತಿಲಿಂಗೇಶ್ವರ ಇದೆ.
ಹ್ಮ್
ನಾಗರಕಲ್ಲು ಇದೆ ಪ್ರತಿಷ್ಠಾಪನೆಗೆ.
ಆಮೇಲೆ ಅರವತ್ತು ಎಕರೆ ವಿಸ್ತೀರ್ಣದಲ್ಲಿ ಸ್ವಾಮಿ ಇವತ್ತು ಇಟ್ಕೋತಿದ್ದಾರೆ.
ಟೋಟಲ್ ಅರವತ್ತು ಎಕರೆ ವಿಸ್ತೀರ್ಣದಲ್ಲಿ ಸ್ವಾಮಿ ಕುಂತಿದೆ. ಎಂತ ಬಂಡೆ ನೋಡಿ, ಒಳಗಡೆ ಬಂದ್ರೆ ಆಚೆಯಿಂದ ಗೊತ್ತಾಗಲ್ಲ ನಿಮ್ಗೆ, ದೂರಿಂದ ಬಂದ್ರೆ ರೋಡಲ್ಲಿ ಹೋಗೋರು ಆರ್ಟ್ ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ. ನಾನು ಏನಪ್ಪ ಇದು ಕುತೂಹಲ ಬಂದ್ಮೇಲೆ ನನಗೆ ಒಂಥರ ಆಶ್ಚರ್ಯ ಆಯ್ತು.
ಹಂಗಾಗಿ
ಇಂಥ ಒಂದು ಬಂಡೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಹಾಸ್ಕೊಂಡು ಹೊತ್ಕೊಂಡು ನೋಡಿ, ಮನೆ ಕಟ್ಟಬೇಕಾದ್ರೆ ನೀವು ಇಷ್ಟ ಎಷ್ಟಿದ್ದಾಗಬೇಕು, ಯಾವ ತರ ಬಂಡೆ ಹಾಸ್ಕೊಂಡಂದ್ರೆ ಏಕಾಶಿಲೆ ಬಂಡೆ. ಬಂದು ಒಂದ್ಸತಿ ಪ್ರತಿಯೊಬ್ಬರು ನೋಡ್ಬೇಕು. ನಮ್ಮ ರಾಮನಗರ ಹತ್ರನೇ ತರದೊಂದು ಬಂಡೆ ಅದೇ ಅಂದ್ರೆ
ನೋಡಿ, ಅವ್ರಿಗೆಲ್ಲ ಅವ್ರಿಗೆಲ್ಲ ತೋರಿಸಿ ಒಳ್ಳೇದಾಗಿದೆ ಅವ್ರಿಗೆ. ಒಂದೇನೋ ಒಂದೇನೋ ಒಂದು ಬೇಡ್ಕೊಂಡೋಗಿರ್ತಾರೆ, ಅದಕ್ಕೋಸ್ಕರ ಬಂದಿರ್ತಾರೆ, ಬಂದವರು ಒಳ್ಳೇದಾಗಿರ್ತದೆ.
ದೊಡ್ಡವರು ಇವರು ಸಹಿತ ಅರ್ಚಕ್ರೆ.
ಆರ್ನೂರು ವರ್ಷ ಇತಿಹಾಸ ಒಂದೇನೋ ದೇವಸ್ಥಾನ.
ಈ ದೇವಸ್ಥಾನದ ಬಗ್ಗೆ ಇವರೆಲ್ಲರೂ ಸಹಿತ ಕೇಳ್ತೀನಿ. ಸ್ವಾಮಿ, ನೀವೇನ್ ನೋಡ್ತೀರಿ?
ಇದು ಇದು ದ್ವಾಪರಯುಗ ದೇವಸ್ಥಾನ. ಇದು ಪುರಾತನ ಕಾಲದಿಂದ ಪಾಂಡವರು ವನವಾಸ ಮಾಡಿದಂತ ಸ್ಥಳ ಇದು. ಪಾಂಡವರು ವನವಾಸ ಮಾಡಿದಂತ ಜಾಗ ಇದು.
ಪಾಂಡವರು ವನವಾಸ ಮಾಡಿದಂತ ಸ್ಥಳ ಇದು.
ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಒಬ್ರು ಬೇಟೆಗಾರ ಇರ್ತಾನೆ. ಅವನು ಒಂದಿನ ದಿನ ದನ ಮೇಯ್ಸಕ್ಕೆ ಬರ್ಬೇಕಾದ್ರೆ ಇಲ್ಲಿ ಪಾಂಡವರು ದಿನನಿತ್ಯ ಪೂಜೆಗೋಸ್ಕರ ಲಿಂಗುಗಳನ್ನ ತಂದು ಮಡಿಕೊಂಡಿರ್ತಾರೆ. ಆ ಲಿಂಗುಗಳನ್ನ ತಂದು ಮಡಿಕೊಂಡು ದನ ಮೇಯಿಸ್ಬೇಕಾದ್ರೆ ಏನ್ ಮಾಡ್ತಾರೆ, ಹಸು ಬಂದು ಇಲ್ಲಿ ಲಿಂಗು ಮೇಲೆ ಹಾಲು ಕರೀತಿರ್ತದೆ.
ಹ್ಮ್
ಅವನು ಮತ್ತೆ ಮನೆ ಪಡ್ಕೊಂಡು ಹೋದಾಗ ಅಲ್ಲಿ ಕೇಳಿದಾಗ, ರಾಜ ಕೇಳಿದಾಗ, ಇದೇನು ದಿನ ನಮ್ಮ ಹಸು ಇಷ್ಟು ಹಾಲು ಕೊಡ್ತಿತ್ತು, ಇದು ಇಷ್ಟು ಕೊಡ್ತಾ ಇರಲ್ಲಪ್ಪ, ನೀನೆಲ್ಲ ಕರ್ದು ಹಾಕ್ಬೇಕು ಅಂತದ್ದು ಹೇಳು ಅಂದಾಗ ಅವ್ರೇನ್ ಮಾಡ್ತಾನೆ, ಅವನು ಒಂದಿನ ತಿಳ್ಕೋಬೇಕು ಅಂತ ಏನ್ ಮಾಡ್ತಾನೆ, ಹಸುನಿಂದನೇ ಒಂದು ಹಗ್ಗ ಕಟ್ಕೊಂಡ್ ಬರ್ತಾನೆ.
ಹ್ಮ್
ಹಾಗೆ ಮಾಡ್ತಾರೆ ಬಂದು ಇದೇನ್ ಮಾಡ್ತಾನೆ, ಇಲ್ಲಿ ಲಿಂಗು ಮೇಲೆ ಹಾಲು ಕರೀತಿರ್ತದೆ.
ಹಸುವಿಂದಲೇ
ಹಾಗೆ ಒಬ್ಬ ರಾಜನಿಂದ ಒಬ್ಬ ಇದರಿಂದ ನಮ್ಗೆ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ. ಇದೆಲ್ಲ ಕಾಡು, ಇದು ಪಾಂಡವರು ವನವಾಸ ಮಾಡಿದ ಜಾಗ ಇದು. ಇದು ಆಗ್ನೂರು ಗೋಡೆ ಇರ್ತದೆ. ಇದೆಲ್ಲ ಶಿಥಿಲಗೊಂಡು ಈಗ ಇಪ್ಪತ್ತೈದು ವರ್ಷ ಆಯ್ತು ದೇವಸ್ಥಾನ ಕಟ್ಟಡ ಕಟ್ಟಿ. ಇದು ಮೂಲ ವಿಗ್ರಹ ಒಂದು ಕೆಳಗಡೆ ಇದೆ. ಮೂಲ ವಿಗ್ರಹ ಪಾಂಡವರು ಕೆತ್ತಂತ ಬಸವೇಶ್ವರ ಸ್ವಾಮಿ ಇದು.
ಆರ್ನೂರು ವರ್ಷದ ಹಿಂದೆ ಸ್ನೇಹಿತರೆ ಇದು.
ಆರ್ನೂರು ವರ್ಷದ ಅಂದ್ರೆ ದ್ವಾಪರಯುಗ ದೇವಸ್ಥಾನ, ಕಲಿಯುಗದ ಆದಿ ಭಾಗದಲ್ಲಿ ಬಂದಂತಕ್ಕಂಥ ದೇವಸ್ಥಾನ ಇದು.
ಅವ್ರ ಹಿಂದೆ ನಮ್ಮ ಸ್ವಾಮಿಗಳು ಹೇಳ್ದಂತೆ ಒಂದು ಹಸು ಲಿಂಗದ ಮೇಲೆ ತಾನಾಗೆ ಬಂದು ಹಾಲು ಕೊಡ್ತಾ ಇದನ್ನ ನೋಡಿಕೊಂಡು ಬಂದು ಅವಾಗ ಕಂಡಿದಂಥ ದೇವಸ್ಥಾನ ಇದು. ಇಂಥ ಒಂದು ಪುರಾತನ ದೇವಸ್ಥಾನ ನಮ್ಮ ರಾಮನಗರ ಮೇನ್ ರೋಡಲ್ಲಿ ಆಯ್ತೆ ಅಂದ್ರೆ ನಾವೆಂತ ಭಾಗ್ಯವಂತರು ಲೆಕ್ಕ ಹಾಕೊಳ್ಳಿ ನೀವೇನೆ. ಇಂಥ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೇಕು, ಪ್ರತಿಯೊಬ್ರು ನೋಡ್ಬೇಕಂತ ಸ್ಥಳ ಇದು. ಸುತ್ತ ಕಾಡು ಬಂಡೆಗಳು ನೋಡ್ರಿ, ನೀವೆಲ್ಲೋ ಹೋಯ್ತೀವಿ ನಾವು ನೋಡೋಕೆ, ಇಲ್ಲಿ ಹತ್ರನೇ ಇದೆ. ದೂರದ ಬೆಟ್ಟ ನುಣಗಂತ ಹೋಯ್ತೀವಿ ನಾವು, ಹತ್ರ ಇರೋ ದೇವಸ್ಥಾನ ಬಂದು ಇದೆಲ್ಲ ಪ್ಲೇಸ್ ಕೊಟ್ಟು ತಿಳ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.
ಕಂಕಣ ಭಾಗ್ಯ ಇಲ್ದವ್ರಿಗೆ ಕಂಕಣ ಬಲ ಕೊಡ್ತಾರೆ.
ಮರ ಇದು ಇದು ನಾಗಲಿಂಗ ಪುಷ್ಪ. ಇದು ಎಲ್ಲೂ ಯಾವುದೇ ದೇವಸ್ಥಾನಗಳಲ್ಲಿಲ್ಲ. ಇದು ನಮ್ಮ ಬೆಟ್ಟದ ಹತ್ರ ಅದಾಗದೇ ಬಂದು ಇಲ್ಲಿ ಮರ ಉಟ್ಕೊಂಡಿದೆ ನಾಗಲಿಂಗ ಪುಷ್ಪ ಇದು.
ನೋಡಿ ಸ್ನೇಹಿತರೆ, ಇದು ನಾಗಲಿಂಗ ಪುಷ್ಪ ಅಂತೆ. ಇದು ಹೆಚ್ಚು ಎಲ್ಲಿಗೆ ಕಂಡು ಬರಲ್ಲ. ಇದು ಎಲ್ಲ ಅವ್ರು ಹೇಳ್ದಂಗೆ, ಸ್ವಾಮಿಗಳು ಹೇಳ್ದಂಗೆ ಸತ್ಯ ಅವ್ರು ಹೇಳ್ತಾ ಇರೋದು. ಅಪರೂಪದ ಮರ ಇದು ನಾಗಲಿಂಗದ ಪುಷ್ಪ ಅಂದರೆ. ನೀವು ನೋಡಿರ್ಬೋದು, ಕೆಲವ್ರಿಗೆ ಗೊತ್ತಿರ್ತದೆ, ಈ ಊದಲೇನೆ ನಾಗಲಿಂಗ ಬರ್ತದೆ ಇದು ದಪ್ಪ ಆಗಿ. ಆ ಥರದ ಮರನ ಇವರು ಪರಿಚಯ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಸತ್ಯವಾದ ಜಾಗ ಇದು ಅಂತ ಹೇಳ್ತೀನಿ ನನ್ನ ಸ್ನೇಹಿತರೆ. ಈ ಜಾಗ ಸ್ನೇಹಿತರೆ ಸ್ವಾಮಿಗೆ ಎಡೆ ಇಕ್ತಾ ಇದೆ ಅಂತ, ಪ್ರಸಾದ ಮಾಡ್ತಾ ಇದೆ ಅಂತ ಗುಹೆ ಇದು ಜಾಗ. ಅದಕ್ಕೂ ಕೋಟೆ ಕಟ್ಟಿ ಸುತ್ತ ಬಂಡೆ ಹಾಸ್ಕೊಂಡಿರೋದಕ್ಕೆ ಜಾಗ ಮಾಡಿದ್ದಾರೆ ನೋಡಿ. ಎಷ್ಟು ಅಗಲ ಐತೆ ಇಲ್ಲೂ ಬಂಡೆ ಕೆಳಗಡೆ. ಇದು ಬಂದ್ಬಿಟ್ಟು ಸ್ನೇಹಿತರೆ ಮೂಲ ವಿಗ್ರಹ ಇದು ದೇವ್ರದ್ದು ಇದೆ ಮೇನ್ ಮೂಲ ವಿಗ್ರಹ ವೀರಭದ್ರ ಸ್ವಾಮಿ ಅವ್ರದ್ದು. ದೇವಸ್ಥಾನ ಪುನರ್ಜ ಪುನಃ ಸ್ಥಾಪನೆ ಮಾಡಿದಾಗ ವಿಗ್ರಹನ ಇಲ್ಲಿಟ್ಟಿದ್ದಾರೆ, ಕೆಳಗಡೆ ಇಟ್ಟಿದ್ದಾರೆ. ಈ ಕಡೆ ನಾಗರಕಲ್ಲುಗಳೆಲ್ಲ ಇದ್ದಾವೆ. ಈಗ ಇಲ್ಲೆಲ್ಲ ಚೌಟ್ರಿಗಳೆಲ್ಲ ಕಟ್ಟಿ ಇಂಪ್ರೂವ್ ಮಾಡ್ತಾ ಇದ್ದಾರೆ ಜಾಗನ. ಹಂಗೆ ತೋರಿಸ್ತೀನಿ ನೋಡಿ ವ್ಯೂ ನಿಮಗೆ. ದೇವಸ್ಥಾನ ಮೇಲ್ಗಡೆ ಬಂಡೆ ಮೇಲ್ಗಡೆ ಐತಿ, ಮೇಲ್ಗಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಅವರು ಸಾರೆ ಮರ ಕಟ್ಕೊಂಡು ಹೋಗಿ ಅಲ್ಲಿ ಕಟ್ಟಿರೋಂಥ ಅದು ಗೋಪುರ ಅದು. ನೋಡಿ ಸ್ನೇಹಿತರೆ, ಇಲ್ಲಿಂದ ಪೂರ್ತಿ ನಿಮಗೆ ವ್ಯೂ ತೋರಿಸ್ತೀನಿ ನೋಡಿ ಯಾವ ಥರ ಐತೆ ಅಂತ. ಆ ಬಂಡೆ ಕೆಳಗಡೆ ನಾವು ಹೋಗಿದ್ದು ಅವಾಗಲೇ. ಈಗೆಲ್ಲ ಕಟ್ತಾ ಇದ್ದಾರೆ ಚೌಟ್ರಿಗಳು, ಇಲ್ಲೆಲ್ಲ ಕಟ್ಟಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಚೆನ್ನಾಗೈತೆ ದೇವಸ್ಥಾನ, ಬನ್ನಿ, ಮನಸ್ಸಿಗೆ ನೆಮ್ಮದಿ ಕೊಡ್ತದೆ ಇಲ್ಲಿ. ಅಂಥದ್ದೊಂದು ಜಾಗ ಇದು. ಸುತ್ತ ಮರ ಗಿಡ ತಂಪೈತೆ. ರೋಡೆಲ್ಲ ಮಾಡಿದ್ದಾರೆ, ಹತ್ರಕ್ಕೆ ಗಾಡಿಗಳು ಹೋಯ್ತವೆ, ನಿಮಗೇನು ಸಾನೆ ದೂರ ಇಲ್ಲ. ರಾಮನಗರ ಟು ಕನಕಪುರ ಮೇನ್ ರೋಡೆಲ್ಲ ಐತೆ. ಮೇನ್ ರೋಡ್ ಪಕ್ಕ ವೀರಭದ್ರ ಸ್ವಾಮಿ ಅಂದ್ಬಿಟ್ಟು ಒಂದು ಆರ್ಚ್ ಐತೆ. ಅಲ್ಲಿಂದ ಒಳಗಡೆ ಒಂದು ಇನ್ನೂರು ಮೀಟ್ರ್ ಒಳಗಡೆ ಬಂದರೆ ಅಲ್ಲೇ ದೇವಸ್ಥಾನ ಐತೆ. ಚೆನ್ನಾಗೈತೆ ದೇವಸ್ಥಾನ, ಒಳಗಡೆ ತಣ್ಣಗೈತೆ. ಆ ಮೇಲ್ಗಡೆ ಬಂಡೆ ಐತಲ್ಲ, ಅದರಿಂದ ಒಳಗಡೆ ತಣ್ಣ ತಣ್ಣಗೈತೆ, ಯಾರಿಗೂ ಬೇಜಾರಾಗಲ್ಲ. ಇನ್ನೊಂದಷ್ಟು ಕುಂತಿದ್ದು ಹೋಗೋಣ ಅನಿಸುತ್ತೆ ಮನಸ್ಸು, ಆ ಥರದೊಂದು ದೇವಸ್ಥಾನ. ಬಂಡೆ ಮೇಲೆ ಒಂದು ಚಿಕ್ಕದಾಗಿ ಒಂದು ಸೊಣೆ ಐತೆ ನೋಡಿ ಇಲ್ಲಿ, ನೀರು ತುಂಬ ಐತೆ, ಸಖತ್ ಆಳ ಐತಂತೆ. ಚಿಕ್ಕದಾಗಿದ್ರು ಸಖತ್ ಆಳ ಐತಂತೆ. ಇದರಿಂದನೇ ನೀರು ಎತ್ಕೊಂಡೋಗಿ ಸ್ನಾನ ಮಾಡಿ ಅಲ್ಲಿ ಪೂಜೆ ಮಾಡಿದ್ರೆ ಮಕ್ಕಳಾಗದೇ ಇರೋ ಮಕ್ಕಳು ಭಾಗ್ಯ ಕೊಟ್ಟದಂತೆ ಆಗುತ್ತಂತೆ. ಅಂಥದ್ದೊಂದು ಜಾಗ. ಅಲ್ಲ ಹಿಂದೆ ನಿಮ್ಮ ಸ್ವಾಮಿಗಳು ಹೇಳ್ದಂಗೆ ಇದೆ ಸೊಣೆ ಅದು. ನೋಡಿ ಸ್ನೇಹಿತರೆ, ನಾನು ಯಾವಾಗ ಹೇಳ್ತಾ ಇರ್ತೀನಿ ಭೂಮಿ ಮೇಲಿನ ಒಂದು ಶಕ್ತಿ ಅದೇ ಅಂತ. ಶಕ್ತಿ ಅನ್ನೋದು ಇಲ್ಲದೆ ನೋಡಿ ಬಂಡೆ ಮೇಲೆ ಇಷ್ಟೊಂದು ನಿಮ್ಮ ಕಂಡಂಗೆ ಈ ವರ್ಷ ಹೊಡೆದು ಟೆಂಪ್ರೇಚರಲ್ಲಿ ಎಂಥ ಗಿಡನೇ ಬರ್ನಾಗೋಯ್ತವೆ. ಈ ಗಿಡ ಬಂಡೆ ಮೇಲೆ ನೀರು ಯಾರು ಊದೋರು? ಈ ಈ ಬಂಡೆ ಮೇಲೆ ತಗೊಂಬಂದು ಸೊಸಿಗೆ ಜೀವಾಗ ಯಾರು ಲೆಕ್ಕ ಕೊಟ್ಟು ಸಾಯಲಿಲ್ಲ ಅಂತ ಆಸೆ ಬೇಸಿಗೆಲಿ ಅದೊಂದು ಶಕ್ತಿ ಇಲ್ಲ ಅಂದರೆ ಇಲ್ಲಿ ಥರದೊಂದು ಬಂಡೆ ಮೇಲೆ ಒಂದು ಗಿಡ ಬದುಕ್ತೈತೆ ಲೆಕ್ಕ ಹಾಕೊಳ್ಳಿ ಯಾವ ಥರ ಐತೆ ಅಂದ್ರೆ. ನೀರು ಹೋದವ್ರು ಯಾರು ಇದಕ್ಕೆ? ಗಾಳಿ ಕೊಟ್ಟವ್ರು ಯಾರು? ಆ ಬಂಡೆನೇ ಸುಡುವಂಥ ಬಿಸಿಲು ಹೊಡಿತೈತಿ ಈ ವರ್ಷ ಅಂತಂದ್ರೆ ಇದು ಬದುಕೋದು ಲೆಕ್ಕ ಹಾಕೊಳ್ಳಿ. ಬದುಕೋದಂದರೆ ಸತ್ಯ ಅದೇ ಅಂತ ಅಲ್ವೇ ಸ್ನೇಹಿತರೆ? ನೋಡಿ ಇಲ್ಲೂ ಒಂದು ಐತೆ ನೋಡಿ ಸ್ನೇಹಿತರೆ, ಬಂಡೆ ಮೇಲೆ ಬಂಡೆ ಮೇಲೆ ನೀರು ಹರಿದು ಯಾರು? ನೀರು ಕೊಟ್ಟವ್ರು ಯಾರು ಬ್ಯಾಸ್ಗೆಯಲ್ಲಿ ಇವಕ್ಕೆಲ್ಲ? ಹಾಂ, ಮೇವು ಗೊಬ್ಬರ ಎಲ್ಲ ಕೊಟ್ಟವ್ರು ಯಾರು? ಅದ್ರ ಶಕ್ತಿ ಹೆಂಗಿರ್ಬೋದು ಲೆಕ್ಕ ಹಾಕೊಳ್ಳಿ.